ಅಪ್ಪನ ಪ್ರಸಾದವನ್ನುಂಡು ಈ ಬದುಕಿಗೆ ಒಂದು ಸಂಸ್ಕಾರವನ್ನು ಕೊಟ್ಟಿರ್ತಕ್ಕಂತಹ ಎಲ್ಲ ಬಸವಾದಿ ಶರಣರನ್ನ ಭಕ್ತಿಯಿಂದ ಎನ್ನ ಮಂದಿರದಲ್ಲಿ ಮೊಟ್ಟ ಮೊದಲಿಗೆ ನಮಿಸಿ, ಹಾಗೆಯೇ ಇವತ್ತಿನ ಈ ಭವ್ಯ ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿರ್ತಕ್ಕಂತಹ ಈ ನೆಲದ ಒಂದು ಚೇತನ ಸ್ವರೂಪಗಳು, ಈ ಪಾವನ ನೆಲದ ಒಂದು ಪುಣ್ಯಮಯರು ಆಗಿರ್ತಕ್ಕಂತಹ ಶಟಸ್ಥಲ ಬ್ರಹ್ಮ ಪರಮ ಪೂಜ್ಯ ಶತಾಯುಷಿಗಳು ನಮ್ಮೆಲ್ಲರಿಗೂ ಒಂದು ಆಶೀರ್ವಾದದ ಮೂಲಕ ತಪೋನಿಷ್ಠರು ಆಗಿರ್ತಕ್ಕಂತಹ, ಎಷ್ಟು ಹೇಳಿದ್ರು ಅವ್ರ ಬಗ್ಗೆನ ಕಡಿಮೆ. ಅವರನ್ನ ನಾವೆಲ್ಲ ನೋಡ್ತಿದೀವಿ ಅಂದ್ರ, ಕಾಣ್ತಿದೀವಿ ಅಂದ್ರ, ಅವರ ಆಶೀರ್ವಚನ ಪಡಿತಿದೀವಿ ಅಂದ್ರ ಅದು ನಮ್ಮೆಲ್ಲರ ಬಹುದೊಡ್ಡ ಅತ್ಯಂತ ನಮ್ಮ ಬದುಕಿನ ಬಹುದೊಡ್ಡ ಸೌಭಾಗ್ಯ ಅಂದ್ರ ಅದು ಬಹುಶಃ ಸರಿ ಅನ್ನಿಸ್ತದ. ಅಂತಹ ಪರಮ ಪೂಜ್ಯ ಚನ್ನಬಸವ ಮಹಾಸ್ವಾಮಿಗಳ ದಿವ್ಯ ಪಾದಕ್ಕೆ ದೀರ್ಘದಂಡ ಪ್ರಣಾಮಗಳನ್ನ ಮೊದಲಿಗೆ ಸಲ್ಲಿಸ್ತಾ, ಹಾಗೆ ತದನಂತರದ ಅಭಿನವ ಪೂಜ್ಯರಿಗೂ ಕೂಡ ಭಕ್ತಿಯಿಂದ ನಮಿಸಿ, ಇವತ್ತಿನ ನಮ್ಮ ವಿಶೇಷ ಜಾನಪದ ಗೋಷ್ಠಿಯಲ್ಲಿ ತಮ್ಮ ದಿವ್ಯ ಸಾನ್ನಿಧ್ಯವನ್ನ ಕಲ್ಪಿಸಿಕೊಟ್ಟಿರ್ತಕ್ಕಂತಹ ತ್ರಿರತ್ನ ಶರಣರ ಪೂಜ್ಯ ಪಾದಗಳಲ್ಲಿ ಕೂಡ ಅತ್ಯಂತ ಭಕ್ತಿಯಿಂದ ನಮ್ಮ ಆಲಮೇಲದ ಪೂಜ್ಯರು ಸಹ ಅವರು ಮಾತಾಡೋದಕ್ಕೆ ಶುರು ಮಾಡಿದ್ರ ಮಾತು ಯಾವ್ದೋ ಹಾಡು ಯಾವ್ದೋ ಅಷ್ಟೊಂದು ನಮ್ಮನ್ನೆಲ್ಲ ನಗಸ್ಕೊಂತ ತಮ್ಮ ಆಶೀರ್ವಚನವನ್ನು ನೀಡ್ತಾರ. ಅವ್ರ ಮಾತುಗಳನ್ನ ಕೇಳ್ಬೇಕನ್ಸುತ್ತ ಅಂತಹ ಪೂಜ್ಯರ ಪಾದಕ್ಕೂ, ಹಾಗೆ ನಮ್ಮ ಬಾಗೇವಾಡಿಯ ಶಿವಪ್ರಕಾಶ ಮಹಾಸ್ವಾಮಿಗಳ ಒಂದು ಆಶೀರ್ವಚನವನ್ನು ಕೇಳಿದ್ರ ನಾವು 12ನೇ ಶತಮಾನಕ್ಕೆ ಹೊರಟ್ವೇನೋ ಅನಿಸ್ತದ. ಅಂತಹ ಪೂಜ್ಯರ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಿಸಿ, ಹಾಗೆ ನಮ್ಮ ಮನಗೂಳಿ ಪೂಜ್ಯರು ಇವತ್ತು ನಮ್ಮೊಟ್ಟಿಗೆ ಅವರ ದರ್ಶನ ಭಾಗ್ಯ, ಅವರ ಪಾವನ ನಮಗೆ ಚರಣ ಭಾಗ್ಯ ಸಿಕ್ಕದಂದ್ರ ಅದು ನಮ್ಮ ಸುಯೋಗ ಅಂತ ಭಾವಿಸ್ತಾ ಅಂತಹ ಪೂಜ್ಯರ ಪಾದಕ್ಕೂ ಕೂಡ ಅತ್ಯಂತ ಶ್ರದ್ಧೆ ಮತ್ತು ಭಕ್ತಿಯಿಂದ ಎಲ್ಲ ಪೂಜ್ಯರ ಪಾದಕ್ಕೆ ನಮಿಸಿ, ಹಾಗೆ ಇವತ್ತೊಂದು ಜಾನಪದ ಯೂನಿವರ್ಸಿಟಿ ಇಲ್ಲೇ ಐತಿ. ಎಲ್ಲರೂ ನೋಡಿದ್ರ ನನಗೆ ಮಾತಾಡ್ಲಿಕ್ಕೆ ಬಹಳ ಸಂಕೋಚ ಅನಿಸ್ತದ. ಯಾಕಂದ್ರ ನಮ್ಮ ಹಾರಿವಾಳ ಕಾಕಾರ ಅದಾರ್ರಿ, ಅವ್ರು ಹಾಡಕತ್ರ ಅವ್ರ ದನಿ ಮುಂದೆ ನಾವು ಸುಮ್ ಕುಂತು ಬಿಡ್ಬೇಕು, ಏನು ಮಾತಾಡಬಾರ್ದು ಅಂತ ಹಾರಿವಾಳ ಕಾಕಾರ ಅದಾರ. ನಮ್ಮ ಹಂಚಲಿ ಸರ್ ಬಗ್ಗೆ ಹೇಳ್ಬೇಕಾದ್ರ ಎರಡು ಮಾತಿಲ್ಲ. ಈ ನಾಡಿನೊಳಗ ತಮ್ಮದೇ ಆದ ಛಾಪನ್ನು ಮೂಡಿಸಿರ್ತಕ್ಕಂಥ ಖ್ಯಾತ ವಾಗ್ಮಿಗಳಲ್ಲಿ ಕೂಡ ನಮಿಸಿ, ಹಾಗೆ ನಮ್ಮ DCC ಬ್ಯಾಂಕಿನ ನಿರ್ದೇಶಕರು ಕಾಕಾರವರು ಇದ್ದಾರೆ, ಹಾಗೆ ನಮ್ಮ ಇನ್ನೋರ್ವ ಕಾಕಾರು, ಹಾಗೆ ತಮ್ಮ ವಿಶೇಷ ಧ್ವನಿಯ ಮೂಲಕ ಈ ತಾಲೂಕಿನ ಸರ್ಕಾರಿ ನೌಕರರ ಅಧ್ಯಕ್ಷರಾಗಿರ್ತಕ್ಕಂತಹ ನಮ್ಮ ಶಿವಾನಂದ ಅಣ್ಣಾಜಿಯವರಿದ್ದಾರೆ, ಹಾಗೆ ವೇದಿಕೆ ಮೇಲೆ ಇರ್ತಕ್ಕಂತಹ ನಮ್ಮ ತಾಲೂಕು ಜಾನಪದ ಪರಿಷತ್ತಿನ ಅಧ್ಯಕ್ಷರಿದ್ದಾರೆ, ನಮ್ಮ ಈ ತಾಲೂಕಿನ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿದ್ದಾರೆ. ಇವರನ್ನೆಲ್ಲರನ್ನ ಒಟ್ಟುಗೂಡಿಸಿ ಇವರೆಲ್ಲರಿಗೆ ಮುಖಂಡತ್ವವನ್ನು ವಹಿಸಿ ಇಂತಹ ಒಂದು ಜಾನಪದದ ಮೆರಗನ್ನ, ಜಾನಪದ ಸಾಹಿತ್ಯವನ್ನ ಇಡೀ ನಾಡಿನಾದ್ಯಂತ ಮನೆ ಮನೆಗೂ ಮನ ಮನಕ್ಕೂ ತಲುಪಿಸುವಂತಹ ಕಾರ್ಯವನ್ನ ಶ್ಲಾಘನೀಯವಾಗಿ ಮಾಡ್ತಾ ಇರೋದು ಯಾರಂದ್ರ ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂತಹ ವಾಲಿಕರ್ ಸರ್.
ನನಗೆ ಮೊದಲಿಗೆ ಏನ್ ಅನಿಸ್ತದ ಅಂದ್ರ, ನಾವೆಲ್ಲ ಒಂದ್ ನಮೂನಿ ಊದೋರ್ ಇದ್ದಂಗ ಅನಿಸ್ತದ, ಬೆಂಡ ಬಾಜದವ್ರ ಅಂತೀವಲ್ರಿ, ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ ಯಾರು, ನನಗ್ ಹಂಗ ಅನಿಸ್ತದ. ಈಗ ನೋಡ್ರಿ, ಏನೋ ಒಂದು ಕಾರ್ಯ ಮಾಡ್ಬೇಕಾದ್ರೆ, ಚಾರ್ಜ್ ಮಾಡ್ಬೇಕಾದ್ರೆ ಮೊದಲೇ ಬೆಂಡ ಬಾಜದವ್ರನ್ನ ಕರೀರಿ ಅಂತಾರ. ಹಂಗ ಜಾನಪದ ಸಾಹಿತ್ಯ ನಡೀತು ಅಂದ್ರೆ ನಮ್ದೊಂದು ಬ್ಯಾಂಡ್ ಬಾಜಾ ಟೀಮ್ ಇದ್ದಂಗ. ನಾವಾಯ್ತು, ನಮ್ಮ ಮಂಗಾನಂದ್ ಸರ್ ಆಯ್ತು, ನಮ್ಮ ಅಂಜಲಿ ಸರ್ ಆಗಿರ್ಬೋದು. ಸರ್ ತಪ್ಪು ತಿಳ್ಕೊಬೇಡ್ರಿ, ನನಗ ಅನ್ಸಿದ್ ಹೇಳಾಕತ್ತೀನಿ. ಆ ಬೆಂಡ ಬಜಾದವ್ರನ್ನ ಕರೀರಿ ಅಂತಾರಲ್ರಿ, ಹಂಗಿದ್ದಂಗ ನಾವು ಮೊದಲು ಊದಾಕತ್ತೀವಿ ಅಂದ್ರ ಕಾರ್ಯಕ್ರಮ ಕಳಸ ಕನ್ನಡಿ ಚಾರ್ಜ ಹೆಂಗ್ ಶುರು ಆಗ್ತಾವು ಹಂಗ ಶುರು ಆಗ್ತಾವು. ಯಾಕಂದ್ರ ಜಾನಪದ ಸಾಹಿತ್ಯ ಅನ್ನುವಂಥದ್ದು ಯುವ ಪೀಳಿಗೆಗಳಲ್ಲಿ ಎಂತಹ ಮೌಲ್ಯವನ್ನ ಕಟ್ಟಿಕೊಡ್ತದ, ಅದನ್ನ ತಿಳಿಸ್ಬೇಕು, ಪ್ರತಿ ಮನೆಗಳಿಗೆ ಅದನ್ನ ತಲುಪಿಸ್ಬೇಕು, ಪ್ರತಿ ಮನೆಗಳಿಗೆ ಅದನ್ನ ಇವತ್ತು ಮುಟ್ಟಿಸಿ ಮುಂದಿನ ಯುವ ಪೀಳಿಗೆ ಭಾರತವನ್ನ ಕಟ್ಟಲಿಕ್ಕೆ, ನಮ್ಮ ಸಂಸ್ಕೃತಿ ಪರಂಪರೆಯನ್ನ ಉಳಿಸ್ಲಿಕ್ಕೆ ಜಾನಪದ ಎಷ್ಟು ಮಹತ್ವ ಆಗೈತಿ ಅನ್ನೋದನ್ನ ಸಾರ್ಬೇಕನ್ನೋದು ನಮ್ಮ ಅಧ್ಯಕ್ಷರ ಒಂದು ಒತ್ತಾಸೆ. ಅವರ ಒತ್ತಾಸೆಗೆ ಇವತ್ತು ಆ ನಮ್ಮ ಎಲ್ಲ ತಂಡವನ್ನ ಈ ಜಾನಪದವನ್ನ ತಟ್ಟುಕೊಂಡು ನೀವು ಬರ್ರಿ ನೀವು ಬರ್ರಿ ಅಂತ ಹೇಳಿ ಇವತ್ತು ನೋಡ್ರಿ, ಆ ಹಂತಿ ಪದ ಹಾಡ್ತಾರಂತ, ಕಾಕಾರ ಹಾಡ್ತಾರಂತ ನಾವು ಕೇಳಿವಿ. ಇಲ್ಲಾಂದ್ರೆ ನಮಗ್ ಹಂತಿ ಅನ್ನೋ ಪದಾನೇ ಗೊತ್ತಿಲ್ಲ, ಇನ್ನು ಮುಂದೆ ಹಂತಿ ಹಾಡಂತ ದೂರದ ಮಾತ್ರ, ಆ ವರ್ಡ ಗೊತ್ತಿಲ್ಲ. ಇವತ್ತಿನ ಮಕ್ಕಳಿಗೆ ಕೇಳ್ರಿ ನೀವು, ನನ್ನ ಮಕ್ಕಳಿಗೆ ಕೇಳ್ತೀನಿ ನಾನು, ಹಂತಿ ಹೊಡೆಯೋದಲ್ರಿ, ಕುಂಟಿ ಹೊಡೆಯೋದಂದ್ರೆ ಏನ್ ಗೊತ್ತಿಲ್ಲ, ಎಕರೆ ಅಂದ್ರೆ ಗೊತ್ತಿಲ್ಲ, ಕುಂಟೆ ಕೂರಿಗೆ ಅಂದ್ರೆ ಗೊತ್ತಿಲ್ಲ, ನಾವೇ ಗೊತ್ತಿಲ್ರಿ, ನನ್ನ ಮಕ್ಕಳಿಗೆ ಏನ್ ಗೊತ್ತಾಗ್ಬೇಕು. ನಾವು ಈ ಕಾಕರಿಂದ ಅದನ್ನೆಲ್ಲ ತಿಳ್ಕೊಂಡು ಪ್ರಯತ್ನ ಪಟ್ಟು ತಿಳ್ಕೊಳಕತ್ತೀವಿ, ಹಿಂಗಿತ್ತು ವ್ಯವಸಾಯ. ಯಾಕಂದ್ರೆ ತಪ್ಪು ನಮ್ದಲ್ರಿ, ನಾವು ಹುಟ್ಟುಕೆನ ABCD, A for apple, B for ball ಕಲ್ತೀವಿ. ಹಿಂಗಾಗಿ ಇಂಥ ಸಂಸ್ಕೃತಿ ಪರಂಪರೆಯೊಳಗ ಮಕ್ಕಳನ್ನ ಬೆಳೆಸ್ತಾ ನಾವುಗಳು ನಮ್ಮ ಮೌಲ್ಯವನ್ನ, ನಮ್ಮ ಹಿಂದಿನ ಸಂಸ್ಕೃತಿ ಪರಂಪರೆಯನ್ನ ಹೆಂಗ ನಾವು ಕಾಪಿಟ್ಕೊಂಡು ಬರ್ಲಿಕ್ಕೆ ಸಾಧ್ಯ ಆಗ್ತದ? ಅದಕ್ಕ ಇಂಥ ಎಲ್ಲ ಜಾನಪದ ಸಂಸ್ಕೃತಿಗಳು ಬಹಳ ನಮಗ ನೆಲಮೂಲದ ಸಂಸ್ಕೃತಿ ಅನ್ನೋದು ನಮ್ಮ ದೇಶಕ್ಕೆ ಬಹಳ ಮುಖ್ಯ. ಅಂತ ಸಂಸ್ಕೃತಿಯನ್ನ ಕಾಪಾಡಿಕೊಂಡು ಬರ್ಲಿಕ್ಕೆ ಬಹುದೊಡ್ಡ ಕಾರ್ಯವನ್ನ ನಿಭಾಯಿಸಿಕೊಂಡು ಬರ್ತಿರ್ತಕ್ಕಂತಹ ಶ್ರೀಯುತ ಅಧ್ಯಕ್ಷರಾಗಿರ್ತಕ್ಕಂಥ ವಾಲಿಕರ್ ಸರ್ ಅವರಿಗೆ ನಮ್ಮೆಲ್ಲ ತಂಡದ ಪರವಾಗಿ ಒಂದು ಗೌರವದ ಚಪ್ಪಾಳೆಯನ್ನ ಈ ಸಂದರ್ಭದಲ್ಲಿ ನಾವೆಲ್ಲರೂ ಸಲ್ಲಿಸುವ ಮೂಲಕ ಅವರಿಗೆ ಒಂದು ಕೃತಜ್ಞತೆಯನ್ನ ಸಲ್ಲಿಸ್ತಾ, ಇನ್ನು ಮ್ಯಾಗ ವಿಷಯ ಮುಗಿಸಂಗಿಲ್ರಿ, ಈಗ ಶುರು ಮಾಡ್ತೇನೆ. ಯಾಕಂದ್ರ ಜಾನಪದ ಅಂತಕ್ಕಂಥ ವಿಷಯ ಬಹುದೊಡ್ಡ ಸಾಗರ ಇದ್ದಂಗ. ನಾವ್ ಏನ್ ಮಾಡಿದ್ರು ಒಂದು ಹನಿ ತಗೊಂಡಂಗ ಅದನ್ನ. ಸುಮ್ಮನೆ ನಮ್ಗೆಲ್ಲ ಜಾನಪದ ಇದ್ದ ಹಸುರು ಹಂಗ ಹಿಂಗ ಅಂತೆಲ್ಲ ಬಹಳಷ್ಟು ವಿಷಯಗಳನ್ನ ಇದು ಏನಂದ್ರೆ ಯಾವಾಗ ಯಾವ ಹಾಡ ಹಾಡ್ಲಿ ಅನ್ನುವಂಥದ್ದು ನೆನಪು ಮಾಡ್ಕೊಳ್ಳಿಕ್ರಿ ಇದು. ಯಾಕಂದ್ರ ಜಾನಪದ ಹಾಡುಗಳು ಬಹಳಷ್ಟು ಅದಾವ್ರಿ. ಬೆಳತನ ಸರ್ ಹೇಳ್ದಂಗ ಅವು ಜ್ವಾಳ ಮುಗಿಯಂಗಿಲ್ರಿ, ಹಂಗ ಬಿಸಿದ್ದ ಬಿಸಿದ್ದ ತಿರುಗಿಸಿದ್ದ ತಿರುಗಿಸಿದ್ದ. ಹಂಗ ಈ ಜಾನಪದ ಹಾಡುಗಳನ್ನ ನಾವು ಮಕ್ಕಳು ಸಣ್ಣವರಿದ್ದಾಗಿಂದ ಅದನ್ನ ಕಲಿಸ್ತಾ ಹೋದಾಗ, ತಾಯಿ ಗರ್ಭದೊಳಗಿದ್ದಾಗಿಂದ ಆ ಒಂದು ಸಂಸ್ಕಾರ ಕೊಟ್ರ ಅದು ಬೆಳೀತದ. ಇವತ್ ನೋಡ್ರಿ, ಇಂಗಳೇಶ್ವರ ಮಠ ಅದ, ಇಲ್ಲಿ ಅಪ್ಪುಗಳದಾರ, ಮಕ್ಳು ಏನಾರ ತಪ್ಪು ಮಾಡಿದ್ರ ಕಿವಿ ಹಿಡಿದು ಎಳ್ಕೊಂಬಂದು ಅಪ್ಪನ ಪಾದಕ್ಕೆ ಹಾಕ್ತೀವಿ, ಯಪ್ಪ ತಿದ್ದಿ ಬುದ್ಧಿ ಹೇಳು ಅಂತ. ಈಗ ನಮ್ಮ ಮಕ್ಳಂಗ ಎಳ್ಕೊಂಬಂದ್ರ ಮಠಕ್ ಬಾ ಅಂದ್ರೆ ಬರ್ತಾವನ್ರಿ? ಅವಾಗ ಅಪ್ಪರ್ ಹೇಳಿದ ತಕ್ಷಣ ಮಕ್ಕಳು ದಾರಿ ಬಿಟ್ಟಿರ್ತಕ್ಕಂಥ ಮಕ್ಳು ದಾರಿಗೆ ಬರ್ತಾ ಇದ್ರು. ಈಗ ನಮಗ ಹೇಳ್ತಾವ, ಮೊದಲ್ ನೀ ಮೊಬೈಲ್ ಬಿಡು ಯಪ್ಪ, ನೀನ ಚಂತನ ಮೊಬೈಲ್ ನೋಡ್ತಿ ಅಂತ ಹೇಳ್ತಾವ.
ಅಂತ ಒಂದು ಸಂಸ್ಕೃತಿ ಪರಂಪರೆ ಇವತ್ತು ನಮ್ಮಲ್ಲಿ ಬೆಳೆಯಕತ್ತದ. ಯಾಕಂದ್ರ ಅವು ಹುಟ್ಟುಟ್ಟದ ಏನ್ ಕೇಳ್ತಾವ್ರಿ ಹಾಡ? ಲಂಗದವನ್ಯಾಗ ಮಸ್ತ ಕಾಣ್ತಲ್ಲ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತದ ಪುಣ್ಯ. ಇಂಥ ಹಾಡುಗಳನ್ನ ಕೇಳ್ಕೊಂಡ ಮತ್ತ ಅವು ಬೆಳಿತಾವು. ಅವು ಬೆಳಿತಾ ಬೆಳಿತಾ ಹೆಂಗ್ ಹಾಕ್ತಾವು ಅನ್ನೋಂತ ಒಂದು ವಿಚಾರ ನಮ್ಮಲ್ಲಿ ಹುಟ್ಟು ಹಾಕ್ಬೇಕಾದ್ರ ನಾವು ಜಾನಪದವನ್ನ ಎಷ್ಟು ಮರೆ ಮಾಚಾಕತ್ತೀವಿ, ಎಂತೆಂತ ಜಾನಪದ ಗೀತೆಗಳದಾವು, ಮೊದಲ ತಾಯಿಯೆಲ್ಲ ಹೆಂಗ ಬೆಳೆಸ್ತಿದ್ರು ಅನ್ನೋದಕ್ಕಿಂತ ಪೂರ್ವದೊಳಗ ಇಂಗ್ಲೀಶ್ವರ ನೆಲಕ್ಕ, ಪವಿತ್ರವಾದ ನೆಲಕ್ಕ ಕಾಲಿಟ್ಟ ತಕ್ಷಣ ನನಗೇನ್ ನೆನಪಾಗ್ತದ ಅಂದ್ರ, ನಮ್ಮ ಇಂಗ್ಲೀಶ್ವರದಾಗ ಶ್ರೀ ವೀರಕ್ತ ಮಠ ನೆಲೆಸಿ ಹಾದಿ ಬೀದೆಲ್ಲ ತಂಪ ನೆರಳ ಸೋ ರೆಂಬಿ ಕೊಂಬಿಯ ಮ್ಯಾಲ ಗೂಡ ಕಟ್ಟತವರಕ್ಕೆ ಬಲಿತ ಹಕ್ಕಿ, ಗುಡಿ ಮೇಲೆ ಮಲಯವ ಮರಿ ಹಕ್ಕಿ, ಆಹಾ ಭೂತ ಬೇತಾಳ, ಓ ಭೂತ ಬೇತಾಳ, ಜೋತ ಬಾವಲಿ ಮ್ಯಾಲ ತೂಗತಾವ, ಮರದಾಗ ಕರಗ ಕುಣಿಯತಾವ, ಮರದ ಎಲಿ ನೆರಳು ಮನಿಯ ಗ್ವಾಡಿ ಮ್ಯಾಲ ಆಡತಾವ ಆಟ, ಹೋಯ್ ಮರದ ಎಲಿ ನೆರಳು ಮನಿಯ ಗ್ವಾಡಿ ಮ್ಯಾಲ ಆಡತಾವ ಆಟ, ಮೂಡ್ಯವ ತೊಗಲ ಗೊಂಬಿ ಆಟ, ಕರುಳ ಬಳ್ಳಿಯ ಕಥೆಯ ಹೇಳತಾವ, ನೋಡ್ರಿ ಶಾಂತ ಚಿತ್ತ, ನಾವು ನೀವು ಅದರ ಭಾಗ ಮಾತ್ರ. ಜಾನಪದ ಅಂತಕ್ಕಂಥದ್ದು ಒಂದು ಕರುಳು ಬಳ್ಳಿ ಕಥೆ ಇದ್ದಂಗ. ಇಂಗಳೇಶ್ವರದಂತಹ ಒಂದು ಮಠ, ಪವಿತ್ರವಾಗಿರ್ತಕ್ಕಂಥ ಮಠ, ಇಲ್ಲಿ ಆಲದ ಮರದಂಗ ನೆಲೆಸಿ ಅದ್ರ ಏನು ಬಿಳಲುಗಳು ಬೀಳ್ತಾವಲ್ರಿ, ಅದ್ರ ಟೊಂಗೆಗಳೇನದಾವಲ್ಲ, ಆ ಟೊಂಗೆಗಳು ಎಲ್ಲ ಕಡೆ ಹಬ್ಬಿ ನಮ್ಮನ್ನೆಲ್ಲ ಪುನೀತಗೊಳಿಸ್ತಕ್ಕಂತಹ ಒಂದು ಪವಿತ್ರವಾಗಿರ್ತಕ್ಕಂಥ ನೆಲ. ಮಧ್ಯಾಹ್ನದ ಹೊತ್ತು ನಿಮ್ಮ ನೋಡಿದ್ರೆ ನನಗೆ ಏನ್ ನೆನಪಾಕೈತೆ ಅಂದ್ರ, ಎಲ್ಲಾರು ಚಂದ ಶಿಸ್ತಾಗ ಸಿ ಅನ್ನ ಸಾರು ಊಟ ಮಾಡಿ ಕುಂತೀವ್ರಿ ಮೇಡಮ್ ಅವ್ರ, ನಿಮ್ದು ಏನದ ನೀವು ಹೇಳಿ ಹೋಗ್ರಿ, ನಾವು ಸುಮ್ ತಣ್ಣಗ ಗಾಳಿ ಬೀಸಾಕತ್ತದ, ಒಂದ್ ಜಂಪ್ ನಿದ್ದೆ ಹೊಡಿತೀರಲ್ಲ ಅನ್ಸಾಕತ್ತದ. ದಯಮಾಡಿ ನೀವ್ ಎತ್ತರದಿರಿ ಅಂದ್ರೆ ಒಂದು ಚಪ್ಪಾಳೆ ಹೊಡೆದ ಕೇಳೋರಿಗೆ ಒಂದ್ ಸ್ವಲ್ಪ ಸಂತೋಷ ಅನ್ನಿಸ್ತದ. ಧನ್ಯವಾದ ಬಂಧುಗಳೇ. ಯಾಕಂದ್ರ ಇಂಗ್ಲೀಶ್ವರದ ಬಂಧುಗಳೇ ಹಂಗದಾರ. ಸತತ 3-4ನೇ ವರ್ಷ ಅನ್ಸತ್ರಿ ಇದು. ಅತ್ಯಂತ ಪ್ರೀತಿಯಿಂದ ಇದನ್ನ ನಮ್ಮನ್ನ ಬರಮಾಡ್ಕೊಂಡು ಇಂಥ ಒಂದು ಗೋಷ್ಠಿಗಳನ್ನ ಅವಕಾಶ ಮಾಡಿಕೊಡ್ತೀರಿ.
ಏನ್ ನೆನಪಾಯ್ತು ಅಂದ್ರ, ಯಡಿಯೂರ ಸಿದ್ಧಲಿಂಗೇಶ್ವರರ ಹಿಂದಿರುವುದು ಹುತ್ತು, ಯಡಿಯೂರ ಸಿದ್ಧಲಿಂಗೇಶ್ವರರ ಹಿಂದಿರುವುದು ಹುತ್ತು, ಮುತ್ತೈದಿ ಮೂಗಿನಾಗಿರುವುದು ನತ್ತು, ಮುತ್ತೈದಿ ಮೂಗಿನಾಗಿರುವುದು ನತ್ತು. ಆದ್ರ ಇವತ್ತ ನಮ್ಮ ಜಾನಪದ ಗೋಷ್ಠಿ ಇರುವುದು ಈ ಮಠ ಮಠ ಮಧ್ಯಾಹ್ನದ ಹೊತ್ತೈತಿ, ಹೌದಲ್ರಿ? ಅದಕ್ಕ ಚಂದ ಉಂಡು ಕುಂತೀವ್ರಿ, ನೀವು ಜೋಗಳ ಹಾಡಿದಂಗ ಹಾಡಕತ್ತೀರಿ, ಸುಮ್ಮ ಹಾಡ್ರಿ ನಾವು ಮುಕ್ಕೋತೀವಿ ಅನ್ಬ್ಯಾಡ್ರಿ. ಆದ್ರ ಈ ಜಾನಪದ ಹಾಡುಗಳ ಹಿಂದೆ ಎಂಥ ಒಂದು ಅರ್ಥ ಐತಿ, ಎಂಥ ಒಂದು ಮೌಲ್ಯ ಐತಿ, ಎಂಥ ಒಂದು ನೈತಿಕತೆ ಐತಿ ಅನ್ನೋದನ್ನ ನಾವೆಲ್ಲ ಇವತ್ತು ಸ್ವಲ್ಪ ಚಿಂತನೆ ಮಾಡಬೇಕಾಗಿದೆ ಬಂಧುಗಳೇ. ಅದಕ್ಕಾಗಿ ಇಂತಹ ಗೋಷ್ಠಿಗಳು ಪೂರಕ ಅನ್ನೋ ಮಾತನ್ನ ಹೇಳ್ತಾ, ಹಿಂದಕ್ಕ ನಮ್ಮ ತಾಯಂದಿರು ನಮ್ಮನ್ನು ಬೆಳೆಸಬೇಕಾದ್ರ ಅವಾಗೆಲ್ಲ ಹಾಲು ಹೈನ ಉಂಡ ಬೆಳೆದಿದ್ರು. ನಮ್ಮ ಇಲ್ಲಿ ಕಾಕಾರ ಇರ್ಬೋದು, ಅವರೆಲ್ಲ ಹೈನ ಉಂಡ ಬೆಳೆದಾರ. ಈಗ ನಾವೆಲ್ಲ ಬಿಡ್ರಿ ಗೋಬಿ ಪಿಜ್ಜಾ ಬರ್ಗರ್ ಎಲ್ಲ ತಿಂದು ಬೆಳ್ಯಾಕತ್ತೀವಿ. ಪಾನಿಪುರಿ ತಿಂದು ಬೆಳೆದಕ್ಕ, ಕುಕ್ಕರ್ ಸೀಟಿ ಅನ್ನ ತಿಂದು ಬೆಳೆದಕ್ಕ ನಾವು ಅದ್ರಂಗ ಟುಸ್ಸಂದ ಹವಾ ಹಾಕಾಕತ್ತೀವಿ. ಹಂಗಾಗೈತಿ ಈಗ. ಅದಕ್ಕಂತ ನಮ್ಗೆ ಈಗೆಲ್ಲ ಎಸಿಡಿಟಿ ಅವು ಇವೆಲ್ಲ ಸಮಸ್ಯೆಗಳು ಶುರುವಾಗ್ಯಾವು. ಹಿಂದಕ್ಕ ಹಾಲು ಹೈನ ಉಣ್ತಿದ್ರು, ಅವಾಗೆಲ್ಲ ಹೈನುಗಾರಿಕೆನೇ ಒಂದು ಪರಮ ಉದ್ಯೋಗ. ಈಗ ಉದ್ಯೋಗಗಳು ಬೇರೆ ಆಗ್ಯಾವ. ಈಗ ನಮ್ಮ ಬ್ಯೂಟಿ ಪಾರ್ಲರ, ಸೀರೆ ವರ್ಕ, ಬ್ಲೌಸ್ ವರ್ಕ, ಇಂಥ ನಮ್ಮ ಉದ್ಯೋಗಗಳು ಈಗ ನಡ್ದಾವ. ಈಗ ಹಾಲು ಹೈನ ಮಾಡಿದ್ರೆ ಯಾರು ಉಣ್ಣೋದು ಇಲ್ಲ, ತಗೊಳ್ಳೋದು ಇಲ್ಲ, ಬೇಡ ಬೇಡ ಅಂತ. ಈಗ ಏನ್ ನಡೀತಾವ ಅಂದ್ರೆ ಪಾರ್ಲರ್ಗಳೇ ಹೆಚ್ಚು ನಡೀತಾವ. ಯಾಕ್ರಿ ಅವರ ಪಾರ್ಲರ್ಗಳಲ್ರಿ ಈಗ? ನಮ್ಮ ಅಜ್ಜಿ ಗೋಣ ಹಾಕ್ತಾರ್ರಿ ಈಗ, ಗೊತ್ತ್ರಿ ಅವಾಗ. ಈಗ ಯಾರು ಹೈನ ಮಾಡಂಗಿಲ್ಲ. ಇದ್ದ ಎಮ್ಮೆ ಆಕಳ ಎಲ್ಲಾರು ಮಾರಾಕತ್ತಾರ್ರಿ ಈಗ, ಹಂಗಾಗ್ಯದ. ಕೂಸಿಗೆ ಮಲಗಿಸ್ತಿದ್ಲ ಅವ್ವ. ಹೆಂಗ್ ಮಲಗಿಸ್ತಿದ್ಲು? ಹಾಲ್ ಮಾರಿ ಬರುತ್ತೀನಿ, ಹಾಲ್ ಗಟಗ ತರುತ್ತೀನಿ, ಹಾಲ್ ಮಾರಿ ಬರತೀನಿ, ಹಾಲ್ ಗಟಗ ತರುತ್ತೀನಿ, ಮಲಗೆ ನನ್ನವ್ವ ಜೋ ಜೋ, ಮೊಸರ್ ಮಾರಿ ಬರತೀನಿ, ಹಸರಂಗಿ ತರತೀನಿ, ಮೊಸರ್ ಮಾರಿ ಬರತೀನಿ, ಹಸರಂಗಿ ತರತೀನಿ, ಮಲಗೆ ನನ್ನಪ್ಪ ಜೋ ಜೋ. ಹಂಗ ಹಾಲು ಮೊಸರು ಮಾರ್ಕೊಂತ ಅದರಿಂದ ಆಕಿ ಮುಂದ ಬೆಣ್ಣೆ ತುಪ್ಪ ಎಲ್ಲ ಮಾಡಿ ಎಲ್ಲ ಮಾರಿ ತನ್ನ ಬದುಕನ್ನ ಕಟ್ಕೊಳ್ತಾ ಇದ್ಲು. ಮಜ್ಗಿ ಮಾಡಿ ಬರತೀನಿ, ಕಾಲಿ ಗೆಜ್ಜೆ ತರುತ್ತೀನಿ, ತುಪ್ಪ ಮಾರಿ ಬರುತ್ತೀನಿ, ನಗೊಪ್ಪ ಅಂಗಿ ತರುತ್ತೀನಿ, ಮಲಗೆ ನನ್ನಪ್ಪ ಜೋ ಜೋ, ಮಲಗೆ ನನ್ನ ಕಂದ ಜೋ ಜೋ ಅಂತ ಅದಕ್ಕ ಮನಿಗ್ಸಿ ಜೋಗಳ ಹಾಡಿ ಆ ತಾಯಿ ಹಾಲ್ ಮಾರಿ ಮೊಸರು ಮಾರಿ ಬಂದ್ರುನು ಆ ಮಗು ಮಲ್ಕೊಂಡಿರ್ತಿತ್ತು.
ಅಂತ ಜೋಗಳ, ಅಂತ ತೊಟ್ಲ, ಇಲ್ಲಿಂದ ಅಲ್ಲಿ ತನ ಬರ ಬರ ಬೀಸುವಂತ ತೊಟ್ಲ, ಅಂತ ಜೋಗಳ ಕೇಳಿದ್ರ ಅವ್ರ ಮನ್ಯಾಗ ಕೂಸಲ್ಲ, ಅದ್ರಪ್ಪ ಮನೇಸ್ ಮಂದಿ ಸಹಿತ ಒಂದ್ ಜಂಪ್ ನಿದ್ದಿ ಮಾಡಿ ಹೇಳ್ತಿದ್ರು. ಅಂತಿಂತ ಜೋಗಳ ಪದಗಳನ್ನ ತಾಯಂದ್ರು ಕಟ್ತಾ ಇದ್ರು. ಯಾ ಸಾಲಿ ಕಲ್ತವ್ರಲ್ರಿ, ಓದ್ದವ್ರಲ್ಲ, ಬರ್ದವ್ರಲ್ಲ, ಕುರಿ ಕಾಯೋರ್ ಸಹಿತ ಎಂತೆಂತ ಪದಗಳನ್ನ ಕಟ್ತಾ ಇದ್ರು ಅವಾಗ. ಸತ್ಯುಳ್ಳ ಶರಣ ಮಾಡುವೆ ನಮನ, ಕಾಪಾಡೋ ಕುರಿಗಳನ, ಓ ಕುರುಬಣ್ಣ ಕಾಪಾಡೋ ಕುರಿಗಳನ ಅಂತ ನನ್ ಕುರಿಕಾಯಪ್ಪ ಸಿಡ್ಲು ಗುಡುಗು ಮಿಂಚಿಗೆ ನನ್ ಕುರಿಕಾಯ ಅಂತ ಕುರಿಕಾಯ ಸಹಿತ ದೇವ್ರ ನೆನೆಸ್ಕೊಂಡು ಹಾಡುಗಳನ್ನ ಕಟ್ತಿದ್ದ. ಇವತ್ತ ನಾವೆಲ್ಲ 2-2 ಡಿಗ್ರಿ 3-3 ಡಿಗ್ರಿ ತಗೊಂಡು PhD ಮಾಡಿದ್ರು ಒಂದು ಸಾಲ್ ಬರಿಬೇಕಾದ್ರೆ ಮೊದಲು ಹಾಳಿ ಪೆನ್ ಕೊಡ್ರಿ ಅಂತ. ಇವತ್ತು ಅವ್ರಿಗೆ ನಮ್ಗೆ ಹೋಲಿಸ್ಕೊಂಡ್ರ ಎಷ್ಟು ವ್ಯತ್ಯಾಸ ಐತಿ, ಎಷ್ಟು ಜ್ಞಾನ ಇತ್ತು ಅವರಲ್ಲಿ, ಎಷ್ಟು ಶಬ್ದ ಭಂಡಾರ ಇತ್ತು, ಎಷ್ಟು ತಾಕತ್ತಿತ್ತು ಆ ಪದಗಳಲ್ಲಿ ಅಂತ ನಮಗ ಇವತ್ತು ನೆನೆಸ್ಕೊಂಡ್ರ ಬಹಳ ಗಾಬರಿ ಅನ್ನಿಸ್ತದೆ. ಎಷ್ಟೆಲ್ಲ ಜ್ಞಾನವಂತರಿದ್ರು ಅಂತ ಹೇಳಿ. ಹಂಗ ಅಂತ ತಾಯಿ ಮಕ್ಕಳನ್ನ ಬೆಳೆಸ್ತಿದ್ಲು. ಬೆಳೆದಿರ್ತಕ್ಕಂಥ ಮಗುನ ದೊಡ್ಡದ್ ಮಾಡೋಣ, ಅದಕ್ಕ ಉಟಿಗಿಣಿ ಅಂತ ಹೇಳಿ ತವ್ರ ಮನೆಯವ್ರು ಉಟಿಗಿಣಿ ಮಾಡುವಂತ ಸಂದರ್ಭ. ಈಗ ಬಿಡ್ರಿ, ಹೆಣ್ಮಕ್ಳು ಗಂಡ್ಮಕ್ಳು ಶಾಲ್ ಓದ್ಸೋದು ಎಲ್ಲ ಈಗ ಅದ್ದೂರಿ ಕಾರ್ಯಕ್ರಮಗಳು ಹೆಚ್ಚಾಗ್ಯಾವ. ಆದ ಕಾರ್ಯಕ್ರಮ ಶಾಸ್ತ್ರೋಕ್ತವಾಗಿ ಏನ್ ಮಾಡ್ಬೇಕು ಅದನ್ನ ಬಿಡ್ತೀವಿ. ಅಲ್ಲಿ ಯಾರು ಹೇಳಿದ್ರು ಕೇಳಂಗಿಲ್ಲ. ಮೊದಲು ಒಂದ್ 5 ಮಂದಿ ಈಗ ಅಲ್ಲಿ ಬರಾಕತ್ತಾರಲ್ರಿ ಅಜ್ಜಿಗಳು, ಅಂತವ್ರು ಒಂದ್ 5 ಮಂದಿ ಕುಂತಿರ್ತಿದ್ರು. ಅವ್ರು ಹೇಳ್ತಿದ್ರು, ಹಿಂಗ ಮಾಡ್ರವ, ಮೊದಲು ಹಿಂಗ ಎಣ್ಣೆ ಹಚ್ಚ್ರಿ, ಮೊದಲು ಹಿಂಗ ಮಾಡ್ರಿ, ನೀರ್ ಹಾಕ್ರಿ ಅಂತೆಲ್ಲ ಹೇಳ್ತಿದ್ರು. ಹಂಗ ನಾವು ಕಾರ್ಯಕ್ರಮ ಮಾಡ್ತಿದ್ವಿ. ಈಗ ಹಂಗೆಲ್ಲ ಇಲ್ರಿ. ಈ ಫೋಟೋಗ್ರಾಫರ್ ಹೇಳ್ದಂಗೆ ಕೇಳ್ಬೇಕು, ತಪ್ಪು ತಿಳಿಬೇಡ್ರಿ. ಫೋಟೋಗ್ರಾಫರ್ ಅಣ್ಣಾರ ಅವ್ರು ಹೇಳ್ದಂಗೆ ಕಾರ್ಯಕ್ರಮ ನಡಿಬೇಕು. ಹಿಂಗ ನಿಂದ್ರಂದ್ರೆ ಹಿಂಗ ನಿಂದ್ರಬೇಕು, ಹಿಂಗ ಆರತಿ ತಟ್ಟೆ ಹಿಡೀರಂದ್ರೆ ಹಂಗ ಹಿಡಿಬೇಕ್ರಿ ಅಂತ ಒಂದು ಯಾಕ್ರಿ ಅವ್ರ ಕರೆ ಅಲ್ರಿ, ಫೋಟೋಗ್ರಾಫರ್ ಹೇಳ್ದಂಗೆ ಕೇಳ್ಬೇಕಲ್ಲ ಈಗ. ಅಂತ ಜಾಯಮಾನ ಇವತ್ತಿನ ಸ್ಥಿತಿಗೆ ಬಂದು ನಿಂತದ. ಯಾಕಂದ್ರೆ ನಾವು ಕಾರ್ಯಕ್ರಮ ಮಾಡೋದು ಎದಕ್ ಮಾಡ್ತೀವಿ? ಭಕ್ತಿ ಶ್ರದ್ಧೆಯಿಂದ ಮಾಡೋದಕ್ಕಿಂತ ಹೆಚ್ಚಾಗಿ ಫೋಟೋ ಸ್ಟೇಟಸ್ಗಳಿಗಾಗಿ ನಾವು ಮಾಡಕತ್ತೀವಿ. ಒಂದು ಲಕ್ಷ್ಮೀ ಪೂಜೆ ಮಾಡಿದ್ವಿಲ್ರಿ, ಅದನ್ನ ಟಕ್ ಅಂತ ಸ್ಟೇಟಸ್ ಇಟ್ರ ಸಮಾಧಾನ. 8-10 ಮಂದಿ ನಿಂತು ಹೊಸರು ಒಂದ ಕೈ, ಒಂದ ತರ, ಒಂದ ಸ್ಟೈಲ್, ಒಂದ ಕಲರ್ ಸೀರೆ, ಇಂಥದಕ್ಕ ನಾವ್ ಇವತ್ತು ಪ್ರಾಮುಖ್ಯತೆಯನ್ನ ಕೊಟ್ಟು ನಮ್ಮ ಆಚಾರ ವಿಚಾರ ಸಂಸ್ಕೃತಿಗಳನ್ನ ಕೊಂಚ ಕಡಿಮೆ ಮಾಡ್ಕೋತಾ ಇದೀವಿ ಏನೋ. ಸಂತೋಷ ಪಡೋಣ, ಅದ್ರ ಜೊತೆಗೆ ಈ ಸಂಸ್ಕೃತಿ ಪರಂಪರೆಯೊಳಗ ಒಂದು ಅರ್ಥಗರ್ಭಿತ ಅದಾವ್ರಿ. ಯಾಕಂದ್ರೆ ಪ್ರತಿ ಹಬ್ಬ ಏನ್ ಹಿರಿಯರು ಮಾಡ್ಕೊಂತ ಬಂದಿದ್ರಲ್ಲ, ಆ ಹಬ್ಬಗಳೆಲ್ಲ ಕೂಡ ಒಂದು ಅರ್ಥಗರ್ಭಿತವಾಗಿರ್ತಕ್ಕಂಥ ರೀತಿಯಲ್ಲಿ ಅವನ್ನ ಆಚರಣೆ ಮಾಡ್ತೀವಿ. ಜೊತೆಗೆ ಆಯಾ ಕಾಲಕ್ಕೆ ಏನ್ ಆಹಾರವನ್ನು ಉಣಬೇಕು ಅಂತಕ್ಕಂಥದ್ದನ್ನು ಕೂಡ ಹಿರಿಯರು ಸೂಚಿಸಿದ್ರು. ಅವು ಕಾಲಮಾನ ತಕ್ಕಂಗ ನಮ್ಮ ದೇಹಕ್ಕೆ ಪುಷ್ಟಿಯನ್ನ ಕೊಡ್ತಾ ಇದ್ವು. ಅಂತ ಆಹಾರಗಳನ್ನ ಕೂಡ ನಾವು ಉಣ್ಣೋದ್ರಿಂದ ಆರೋಗ್ಯವಂತರಾಗಿ ನಾವೆಲ್ಲ ಜೀವಿಸ್ತಿದ್ವಿ. ಅದಕ್ಕೆ ಇವತ್ತ ಕಾಕಾರಂತವ್ರು 75-80 ವಯಸ್ಸಿನೊಳಗ ಇಷ್ಟು ಧ್ವನಿ ತೆಗೆದು ಹಾಡ್ತಾರೆ. ನಾವೆಲ್ಲ 70-80 ವಯಸ್ಸಿಗೆ ಹೆಂಗಿರ್ತೇವೆ, ಈಗ 30-40ಕ್ಕ BP ಶುಗರ್ಗಳ ಶುರುವಾಗ್ಯಾವ. ಯಾಕಂದ್ರೆ ನಾವು ಉಣ್ಣುವಂತ ಆಹಾರ ಹಂಗೈತ್ರಿ ಈಗ. ಅದಕ್ಕ ಇಂಥದಕ್ಕೆಲ್ಲ ಕಾರಣ ನಮ್ಮ ಜಾನಪದ ಸಂಸ್ಕೃತಿಯನ್ನ ಉಳಿಸ್ಕೊಂಡು ಬರ್ಬೇಕು ಅಂತ ಹೇಳ್ತಾ ಅವಾಗ ಉಟಿಗಿಣಿ ಹೇಳ್ತಾ ಇದ್ದೆ. ಉಟಿಗಿಣಿ ಮಾಡಿದ್ರ ಚಂದ 5 ಮಂದಿ ಕುಂತರು, ತವ್ರ ಮನೆಯವ್ರು ಬಂದು ಮೊದಲ ಶಾಸ್ತ್ರ ಇದು ಮಗಳಿಗೆ ಅಂತ ಅವಾಗ ತವ್ರ ಮನೆಯವ್ರಿಗೆ ಮಕ್ಕಳಿಗೆ ಏನು ಹೆಣ್ಮಕ್ಳಿಗೆ ಕೊಡ್ತಿರ್ಲಿಲ್ಲ, ಎಲ್ಲ ಆಸ್ತಿ ಗಂಡ್ ಮಕ್ಳಿಗೆ ಇತ್ತಲ್ರಿ. ಅದಕ್ಕೆ ಹೆಣ್ಮಗಳಿಗೆ ಮಗಳಿಗೆ ಮಾಡ್ಬೇಕಂತ ಸಂಭ್ರಮದಿಂದ ಆಕೆಗೆ ಸೀರೆ ಉಡಿಸುವ ಶಾಸ್ತ್ರವನ್ನ ಅವ್ರ ಸೋದರ ಮಾವ ನಡೆಸ್ಕೊಡ್ತಾನೆ. ಅದಕ್ಕ ಅಂತ ಕಾರ್ಯಕ್ರಮಗಳಲ್ಲಿ ಎಷ್ಟು ಚಂದ ಚಂದ ಪದಗಳನ್ನ ಹಾಡ್ತಾ ಇದ್ರು. ಮೊದಲ ಮಗಳಿಗೆ ಮೊದಲ ಶಾಸ್ತ್ರ ಅಂತ ಹೇಳಿ. ಈಗಿಲ್ರಿ, ಮೊನ್ನೆ ಒಂದ್ ನಾ ಕಾರ್ಯಕ್ರಮಕ್ಕೆ ಹೋಗಿದ್ದೆ ಉಟಿಗಿಣಿಗೆ, ಅಲ್ಲಿ ಯಾರು ಹಾಡೋರಿದ್ದಿಲ್ಲ, ಹಂಗ ಮೂಗ್ಲೆ ಕಳಸ ಬೆಳಗಬಾರ್ದಂತ ಒಂದ್ ಟೇಪ್ ಹಚ್ಚಿಬಿಟ್ಟಿದ್ರು ಅವ್ರು. ಆ ಟೇಪ್ ಹಂಗ ಹಾಡ್ತಿತ್ತು, ಈ ಕಡೆ ಇವ್ರು ಕಾರ್ಯಕ್ರಮ ಮಾಡ್ತಿದ್ರು. ಹಂಗ ಇವತ್ತ ಟೇಪ್ ಹಚ್ಚಿ ನಾವೆಲ್ಲ ಕಾರ್ಯಕ್ರಮಗಳನ್ನ ನಡೆಸ್ಬಿಟ್ಟಿವಿ. ಇನ್ನ ಚಲೋ ಅವ್ರು ಚಂದಂದ ಆ ಉಟಿಗಿಣಿದ ಹಚ್ಚಿದ್ರು ಅವ್ರು ಹಾಡ. ಅದು ಬಹುಶಃ ನಾನು ಅನ್ಕೊಂಡು ಪಟ್ಟಿಯ ತೋಡಿಸಿರಿ ತಟ್ಟಿಯ ಉಡಿಸಿರಿ ನಾರಿಗೆ ನಮ್ಮ ನಾರಿಗೆ ಅಂತ ಒಂದು ಹಾಡ ಹಚ್ಚಿದ್ರು ಅವ್ರು. ದಟ್ಟಿ ಉಡಿಸುವಂತದ್ದು, ಪಟ್ಟಿ ತೊಡಿಸುವಂತ ಶಾಸ್ತ್ರದ. ಈಗ ಅದಾರ ಬಿಟ್ಟಾರೆ ಸುಮ್ಮ. ಈಗ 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 ಅದಾವಲ್ರಿ, ಗೊತ್ತೈತಲ್ರಿ ಹಾಡ. ಜೇನ ದನಿಯೋಳೆ ಮೀನ ಕಣ್ಣೋಳೆ ಸುಬಗೆ ಮೈ ತುಂಬಿದೆ, ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ ಜೀವ ಜಲ್ ಅಂದ್ಬಿಡ್ತು ನಮಗೂ ಕೇಳಿ. ಎಲ್ಲರ ಮದುವೆ ಕಾರ್ಯಕ್ರಮಕ್ಕೆ ಹೋಗ್ರಿ, ಯಾವ್ದಾರ ಶಾಸ್ತ್ರಕ್ಕೆ ಹೋಗ್ರಿ, ಜಲ್ ಅನ್ನುವ ಗೀತೆಗಳೇ ಇರ್ತಾವು. ಸುಮಧುರ ಗೀತೆಗಳನ್ನ ನಾವು ಕಡಿಮೆ ಮಾಡ್ಕೊಂಡಿವಿ. ಇಂಥ ಆ ಶಾಸ್ತ್ರೋಕ್ತ ಪದ್ಧತಿಗಳಿಗೆ ನಾವೆಲ್ಲ ಒಂದ್ ಕೊಂಚ ಕಿವಿ ಮಾಡೋಣ, ದನಿಯಾಗೋಣ ಅಂತ ಹೇಳ್ತಾ, ಹಾಗೆ ಉಟಿಗಿಣಿ ಮಾಡ್ಕೊಂಡು ಬಂದಿರ್ತಕ್ಕಂಥ ಮಗಳು ದೊಡ್ಡೋಳಾಗಿ ಮದುವೆ ಮಾಡಿ, ಮದುವೆ ಮಾಡುವಾಗಲೂ ಎಷ್ಟೆಲ್ಲಾ ಶಾಸ್ತ್ರದ ಅವು ಹಾಡುಗಳನ್ನ ಹೇಳಿದ್ರ ಈ ಅವು ಎಷ್ಟ್ ದಿನ ಆದ್ರೂ ಮುಗಿಯಂಗಿಲ್ಲ. ಅವಾಗೆಲ್ಲ 8 ದಿನಗಟ್ಟಲೆ ಮದುವೆ ಮಾಡ್ತಾ ಇದ್ರು. ಪ್ರತಿಯೊಂದನ್ನು ಹಂತ ಹಂತವಾಗಿ ಎಣ್ಣೆ ಹಚ್ಚುವಾಗ, ಮಿನಿಯುವಾಗ, ಬಟ್ಟೆಲ್ ಕುಂದ್ರಾಗ, ಆರತಿ ಮಾಡಾಗ, ಕಳಸ ಬೆಳಗಾಗ, ಆ ಅರಿಶಿನ ಹಚ್ಚುವಾಗ, ಮರಿಮಕ್ಕಳು ಮಾಡುವಾಗ, ಗಂಡನ ಮನೆ ಕಳಿಸುವಾಗ, ಹೊಳೆ ಕರ್ಕೊಂಬರಾಗ, ಸೊಸಿನ ಕಾಯಿ ಹೊಡೆದು ಕರ್ಕೊಳಕ್ ಸೈತಿ ತಂಗಿ ಹೇಳ್ತಾಳ್ರಿ, ಅಕ್ಕ ಹೇಳ್ತಾಳ ತಮ್ಮ ಮದ್ವೆ ಮಾಡಿಂದ ಅಥವಾ ಅಣ್ಣನ ಮದ್ವೆ ಮಾಡಿಂದ ತಂಗಿ ಹೇಳ್ತಾಳ, ನಿನ್ನ ಮಗಳನ್ನ ಹೊಳ್ಳಿ ನನಗ ಕೊಡ್ಬೇಕು ಅಂತೇಳಿ ಭಾಷೆ ತಗೊಂಡಾಕಿ ಒಳಗ್ ಕರ್ಕೋತಿದ್ಲು. ಅಂದ್ರ ಅದರಿಂದ ಬಾಂಧವ್ಯವನ್ನ ನಾವು ಬೆಳೆಸ್ಕೋತಾ ಇದ್ವಿ, ತವ್ರ ಮನೆ ಬಾಂಧವ್ಯವನ್ನು ಉಳಿಸ್ಕೋತಾ ಇದ್ವಿ. ಈಗ ಅದು ಯಾವ ಸಂಪ್ರದಾಯ ಬಿಡ್ರಿ, ಎಲ್ಲ ರಿಜಿಸ್ಟರ್ ಮ್ಯಾರೇಜ್ಗಳು ಏನಿದ್ರು ನೀ ನನಗೆ ನಾ ನಿನಗೆ ಅಂತ ಹೇಳಿ, ನೀ ನನ್ ನೀನ್ ಬಿಟ್ರೆ ನಾನಿಲ್ಲ, ನನ್ ಬಿಟ್ರೆ ಇಲ್ಲ ಅಂತ ಅವರ ಇಬ್ಬರು ಮಾಡ್ಕೊಳ್ಳುವಂತ ಪರಿಸ್ಥಿತಿಗಳು ಇವತ್ತು ನಾವು ಈ ಕಾಲಘಟ್ಟದಲ್ಲಿ ನೋಡ್ತಾ ಇದೀವಿ ಬಂಧುಗಳೇ. ಅದಕ್ಕೆ ಕಾರಣ ಅಂದ್ರೆ ನಮ್ಮ ಜನಪದ ಸಂಸ್ಕೃತಿ ಕಡಿಮೆ ಆಗೈತಿ ಅಂತ ಹೇಳ್ತಾ, ಗಂಡನ ಮನೆಗೆ ಹೋದ್ಲು. ಅವಾಗ ಆಕೆಗೆ ನೋವು ಅನಿಸಿದಾಗ ಆಕೆ ಹೇಳ್ತಿದ್ಲು, ಹೆಂಗ್ ಹೇಳ್ತಿದ್ಲು? ಹುಟ್ಟಬಾರದು ಹೆಣ್ಣಿನ ಜನ್ಮ, ಈ ದೇಹ ಸುಡಲಿ, ಕಷ್ಟ ಬರೆದನು ಬ್ರಹ್ಮದೇವರು, ಬ್ರಹ್ಮದೇವರು. ಸಾಕಿಸಲು ಹಿ ಜತನ ಮಾಡಿ, ಎಣ್ಣೆ ಬೆಣ್ಣೆ ಹಚ್ಚಿ ಎರೆದು, ಸಾಗಿಸಲು ಹಿ ಜತನ ಮಾಡಿ, ಎಣ್ಣೆ ಬೆಣ್ಣೆ ಹಚ್ಚಿ ಎರೆದು ಹುಟ್ಟಿದ ಮನೆಗೆ ಎರವಳಾದೆ, ಕೊಟ್ಟ ಮನೆಗೆ ಧನ್ಯಳಾದೆ. ಹುಟ್ಟಬಾರದು ಹೆಣ್ಣಿನ ಜನ್ಮ, ಈ ದೇಹ ಸುಡಲಿ, ಕಷ್ಟ ಬರೆದನು ಬ್ರಹ್ಮದೇವರು, ಬ್ರಹ್ಮದೇವರು ಅಂತ ಆಕಿ ತ್ರಾಸ್ ಮಾಡ್ಕೊಂಡು ಹಾಡ್ತಾ ಇದ್ರು. ಈಗ ಬಿಡ್ರಿ ನಮ್ಮ ಮಕ್ಕಳು ಹಾಡಂಗಿಲ್ಲ, ಹಂಗೆಲ್ಲ ಕುಣ್ಕೋತ ಜಿಕ್ಕೋತ ಹೋಗ್ತಾರ ಗಂಡನ ಮನೆಗೆ ಈಗೆಲ್ಲ. ಹಂಗ ಅಷ್ಟಕ್ಕೆ ತ್ರಾಸ್ ಮಾಡ್ಕೊಂಡು ಹಾಡಿ ತನ್ನ ನೋವನ್ನ, ತನ್ನ ಸಂಕಟವನ್ನ ಆ ಹಾಡಿನ ಮೂಲಕ ಅದನ್ನ ಹೊರ ಹಾಕಿ ತನ್ನ ಮನಸ್ಸನ್ನ ಆಕಿ ತಣಸ್ಕೋತಾ ಇದ್ಲು. ಗಂಡನ ಮನೆಯೊಳಗ ಅವಾಗೆಲ್ಲ ಬುದ್ಧಿ ಹೇಳಿ ಕಳಿಸ್ತಾ ಇದ್ರು. ಅತ್ತಿಯ ಮನೆಯಾಗ ಮುತ್ತಾಗಿ ಇರಬೇಕ, ಹೊತ್ತಾಗಿ ಕೊಟ್ಟರು ಉಣಬೇಕ ನನ್ನವ್ವ, ತವರಿಗೆ ಕೀರ್ತಿ ತರಬೇಕ ಅಂತ ಹೇಳಿ ಹಂಗೆಲ್ಲ ಹೇಳಿ ಕಳಿಸ್ತಾ ಇದ್ರು. ಅವಾಗ ಅತ್ತಿ ಮನ್ಯಾಗ 60 ಗಂಗಳ ಇರ್ತಿದ್ವು. ಅತ್ತಿಯ ಮನೆಯಾಗ 60 ಗಂಗಾಳ, ಬಹುಶಃ ಅಲ್ಲಿ ನಮ್ಮ ರುಮಾಲ್ ಕಾಕರ್ ಕುಂತಾರ, ಅವ್ರಿಗೆ ಗೊತ್ತಿರ್ಬೇಕು. ಅತ್ತಿಯ ಮನೆಯಾಗ 60 ಗಂಗಾಳ, ತೊಳಗೇನ ನನ್ನತ್ತಿ ಬೆಳಗೇನ ನನ್ನತ್ತಿ, ಬೆಳಗಾಗೋದ್ರೊಳಗ ತಳಿತೀನಿ ಬೈಬ್ಯಾಡ ನನ್ನತ್ತಿ ಅಂತ ಹೇಳಿ ಆ ಮುದ್ದಾದ ಸೊಸಿ ಬೇಡ್ಕೊಂತ ಇತ್ತು ಅತ್ತಿಗೆ. ಅತ್ತಿ ಮುಂಜಾನೆ ಆಗೋದ್ರಾಗ ನಾ 60 ಗಂಗಾಳ ಅಂದ್ರ ಕೂಡು ಕುಟುಂಬ ಇರ್ತಾ ಇತ್ತು ಅವಾಗ. ಈಗ ಮನ್ಯಾಗ ಇರುವುದು ಎರಡ ರೀ, ನಂದ ಹಿಡ್ಕೊಂಡು ಹೇಳ್ತೇನ್ರಿ, ಇರುರ ಇಬ್ರು ಗಂಡ ಹೆಂಡತಿ, ಎರಡ ಮಕ್ಳು. ಅವು ಎರಡು ಮಕ್ಳು ಎಲ್ಲಿರಿ ಎಲ್ಲಿರಿ ಹಾಸ್ಟೆಲ್. ಅವು ಎರಡು ಮಕ್ಕಳನ್ನ ಸಹಿತ ನಾವು ಇಟ್ಕೊಂಡು ಸಲುವಷ್ಟು ನಾವು, ಯಾಕಂದ್ರೆ ಟೈಮ್ ಇಲ್ರಿ, ಟೈಮ್ ಇಲ್ರಿ, ಟೈಮ್ ಇಲ್ರಿ ನಂದು ಹೇಳಾಕತ್ತೀನ್ರಿ ನಾ, ಬೇರೆ ಉದಾಹರಣೆ ಇನ್ನ ಇಲ್ಲ. ಅಲ್ಲಿ ಇಳಕಲ್ ಸೀರೆ ತಲೆ ಮ್ಯಾಗ ಸೆರಗ ಏನೋ ಹಾಕೊಂಡ್ ಕುಂತಾರಲ್ಲ ಅಂತ ಅವ್ವರು ರುಮಾಲ್ ಕಾಕಂದ್ರು ಹಿಂದಕ್ಕ 15-20 ಮಕ್ಕಳನ್ನ ಮನ್ಯಾಗ 30 ಮೊಮ್ಮಕ್ಕಳನ್ನೆಲ್ಲ ಸಲ್ಲುತ್ತಾ ಇದ್ರು. ಹಂಗಿತ್ರಿ ಅವಾಗೆಲ್ಲ ಕುಟ್ಟಾಕ ಬೀಸಾಕ ಗಟ್ಟಿ ಮುಟ್ಟಿದ್ರು ಅಂತ ಆಹಾರಗಳನ್ನ ಕೊಡ್ತಾ ಇದ್ರು. ಈಗ ನಮಗ ಕುಟ್ಟುದು ಬೀಸುದು ಅಂದ್ರೆ ನಾವು ಗೊತ್ತಿಲ್ಲ ಅಂತೀವಿ. ಈಗ ಅವೆಲ್ಲ ಹೆಂಗಾಗಿ ಅವ್ರು ಇಷ್ಟಿಷ್ಟ ಮಾಡೆಲ್ ನಮ್ಮ ಮಕ್ಕಳಿಗೆ ತೋರಿಸ್ತೀವಿ. ಬೀಸಣೆ ಬೀಸುವುದು ಅಂದ್ರೆ ಹಿಂಗಿರ್ತದ, ಕುಟ್ಟುದು ಅಂದ್ರೆ ಹಿಂಗಿರ್ತದ. ಮುಂದಿನ ಬಹುಶಃ ಪುಸ್ತಕದಾಗ ಚಿತ್ರ ನೋಡ್ತೀವಿ ನಾವು. ಅಂಥ ಕಾಲಘಟ್ಟ ಬಂದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅಂಥ ಕುಟ್ಟುವ ಬೀಸುವ ಪ್ರತಿಯೊಂದು ಸಂದರ್ಭಗಳಲ್ಲಿ ಕೂಡ ಆ ತಾಯಿ ತನ್ನ ಹಾಡುಗಳನ್ನ, ಜಾನಪದ ಹಾಡುಗಳನ್ನ ಹಾಡ್ಕೊಂತ ಆಕಿ ತನ್ನ ಬೇಸರವನ್ನ ಕಳೀತಾ ಇದ್ಲು. ಕಾಯಕದೊಳಗ ಕೈಲಾಸವನ್ನ ಕಾಣ್ತಾ ಇದ್ರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವಾಗ ಗಂಡನ ಮನೆಗೆ ಹೋಗಿರ್ತಕ್ಕಂತ ಹೆಣ್ಮಗಳು ಹೊಳ್ಳಿ ಬರ್ಬೇಕಾದ್ರ ಮನ್ಯಾಗ ಪರ್ಮಿಷನ್ ತಗೊಂಡ್ ಬರ್ಬೇಕಾಕಿತ್ತು. ಹೆಂಗ ಪರ್ಮಿಷನ್ ತಗೊಂತಿದ್ಲಕಿ? ಈಗ ಬಿಡ್ರಿ ನಾವೆಲ್ಲ ಏನ್ ಆಧಾರ್ ಕಾರ್ಡ್ ಬಂದ್ಬಿಟ್ಟಾವ ನಮಗ ಸ್ತ್ರೀ ಶಕ್ತಿ ಬಹಳ ಅನುಕೂಲ ಆಗ್ಯದ. ಕಾರ್ಡ್ ತಗೊಂಡ್ವೆನ ಟಣ್ಣ ಹಂಚಿಗಿದ್ವೆನ, ಬರ್ರಿ ಓಣ್ಯಾಗ ಎಲ್ಲಾರು ಹೋಗುಮ, ಧರ್ಮಸ್ಥಳಕ್ಕೆ ಹೋದ್ವೆ, ಉಡುಪಿಗೆ ಹೋದ್ವೆ, ಎಲ್ಲಾ ದೇವ್ರ ದರ್ಶನ ಮಾಡ್ತೀವಿ ನಾವು. ಅವಾಗ ನೀವು ಗಂಡ್ಮಕ್ಳು ಏನ್ ಕೈಯಾರ ಸುಟ್ಕೋರಿ ಬಾಯಾರ ಸುಟ್ಕೋರಿ, ಫೋನ್ ಹಚ್ಚಿ ಎಲ್ಲಿದ್ದೀರಿ? ಇವತ್ತು ಧರ್ಮಸ್ಥಳದಾಗ ಇದೀವ್ರಿ. ಮತ್ತ ಮುಂಜಾನೆ ಈಗ ಹಿಂಗ ಬಾ ಊರಿಗೆ, ಮನ್ಯಾಗ ಅಕ್ಕ ಬಂದಾಳ ಊರಿಂದ ಬಾ, ಇಲ್ರಿ ಇವತ್ತು ಉಡುಪಿ ಕೃಷ್ಣನ್ ನೋಡಾಕ್ ಹೋಗಿವ್ರಿ. ಆಯ್ತು ಮರ್ದರಿ, ಹಿಂಗ ಊರಿಂದ ನನ್ ದೋಸ್ತ್ ಬಂದ, ಒಂದ್ ಸ್ವಲ್ಪ ಅಡಿಗೆ ಗಿಡಿಗೆ ಮಾಡ್ಬೇಕು ಬಾ. ಇಲ್ರಿ ಇವತ್ತ ನಾವು ಮುಂದಿನ ಊರ್ ಯಾವ್ದ್ರಿ? ಹೊನ್ನಾವರಕ್ಕೆ ಅದೀವ್ರಿ. ಮುಂದ ಹಂಗ ಅನ್ನಪೂರ್ಣೇಶ್ವರಿ ದರ್ಶನಕ್ಕೆ ಬಂದೀವ್ರಿ, ಶೃಂಗೇರಿ ಮಠಕ್ ಬಂದೀವ್ರಿ ಅನ್ಕೋತ ಆಧಾರ್ ಕಾರ್ಡ್ ಹಿಡ್ಕೊಂಡು ನಾವು ಅಡ್ಡಾಡಕ್ ಇವತ್ತು ಶುರು ಮಾಡೀವಿ. ಇರ್ಲಿ ಬಂಧುಗಳೇ, ಅದೇನೇ ಇರ್ಲಿ, ಆದ್ರ ಅವಾಗೆಲ್ಲ ಬರ್ಬೇಕಾದ್ರ ತಾಯಿ ಹೆಂಗ್ ಕೇಳ್ತಾ ಇದ್ಲು, ನಾ ಹೋಗಿ ಬರ್ತೀನಿ ತವರೂರಿಗೆ, ಅಪ್ಪಣೆ ಕೊಡುರಾಯ ನನ್ನ ಮಾತಿಗೆ, ನೀ ಅಪ್ಪಣೆ ಕೊಡುರಾಯ ನನ್ನ ಮಾತಿಗೆ ಅಂತ ಆಕಿ ಗಂಡನ್ ಬೇಡ್ಕೊತಾ ಇಲ್ಲ, ನೀ ಪರ್ಮಿಷನ್ ಕೊಡು ನಾ ಹೋಗ್ತೀನಿ ಅಂತ ಹೇಳಿ ಆಕಿ ತವ್ರ ಮನೆಗೆ ಬರ್ತಾ ಇಲ್ಲ ಆ ಸಂದರ್ಭಕ್ಕ ಅಂತ ಹೇಳ್ತಾ, ಹಿಂಗ ತವ್ರ ಮನೆಗೆ ಬಂದಿಂದ ಆಕೆಯಲ್ಲಿ ಬೇಸರವನ್ನ ಕಳೆದು ಗಂಡನನ್ನ ನೆನೆಸ್ಕೊಳ್ಳೋದು, ಪೌರಾಣಿಕ ಕಥೆಗಳನ್ನ ಸಹಿತ ಆ ತಾಯಿ ಜಾನಪದಗಳಲ್ಲಿ ಕಟ್ಟಿಕೊಡ್ತಾ ಇಲ್ಲ. ಜನಕ ರಾಜನ ಮಗಳು ಬನಕ ತೊಟ್ಟಿಲ ಕಟ್ಟಿ ನಗು ನಗುತ್ತ ವನವಾಸ ಕಳೆದಾಳ, ಲವಕುಶರನ್ನು ತೂಗ್ಯಾಳ ಜಾನಕಿ, ನಗು ನಗುತ್ತ ವನವಾಸ ಕಳೆದಾಳ, ನಗು ನಗುತ್ತ ವನವಾಸ ಕಳೆದಾಳ. ಹಂಗ ಆ ಜಾನಕಿ ಕಾಡಿನೊಳಗ ಕಟ್ಟಿ ಮಕ್ಕಳನ್ನ ಬೆಳೆಸಿದ ರೀತಿಯನ್ನ ಸಹಿತ ಅವರು ತಮ್ಮ ಮುಂದಿನ ಪೀಳಿಗೆಗೆ ಅದು ವನವಾಸ ಆಗಿದ್ದಿಲ್ಲ, ಇಂಥ ಎಲ್ಲ ಹಾಡುಗಳನ್ನ ಹಾಡ್ಕೊಂತ ಅದು ಆನಂದ ಮಾಸ ಆಗಿತ್ತು ಅಂತ ಹೇಳ್ತಾ ಅಂಥ ಪೌರಾಣಿಕ ಕಥೆಗಳನ್ನ ಇನ್ನೊಂದು ಉದಾಹರಣೆ ಹೇಳ್ಬೇಕಂದ್ರ, ನಾವು ನೀವೆಲ್ಲ ಕೇಳಿರ್ತಕ್ಕಂಥದ್ದು ಎಲ್ಲಮ್ಮನ ಗೀತೆಯನ್ನೆಲ್ಲ ನಾವು ಪೌರಾಣಿಕ ಕಥೆಗಳಲ್ಲಿ ಕಟ್ಟಿಕೊಡ್ತಾ ಇದ್ವಿ. ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ ಮದವಿಯ ಮಾಡಿ ಕೊಟ್ಟಾರವ್ವ ಜಾಮದಗ್ನಿಗೆ, ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ ಮದವಿಯ ಮಾಡಿ ಕೊಟ್ಟಾರವ್ವ ಜಾಮದಗ್ನಿಗೆ, ರೇಣುಕರಾಜ ನಿನ್ನ ತಂದೆ ಭೋಗಾವತಿ ನಿನ್ನ ತಾಯಿ, ರೇಣುಕರಾಜ ನಿನ್ನ ತಂದೆ ಭೋಗಾವತಿ ನಿನ್ನ ತಾಯಿ, ರೇಣುಕರಾಜ ನಿನ್ನ ತಂದೆ ಭೋಗಾವತಿ ನಿನ್ನ ತಾಯಿ, ಹುಟ್ಟಿ ಬಂದೆ ಹೊಟ್ಟಿಯೊಳಗ ಹಾಕ್ಯಾರ ನಿನ್ನ ತೊಟ್ಟಲದಾಗ, ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಾಮದಗ್ನಿಗೆ ಅಂತ ಇಂಥ ಪೌರಾಣಿಕ ಕಥೆಗಳನ್ನ, ಎಲ್ಲಮ್ಮನ ಪವಾಡಗಳನ್ನಾಗಿರ್ಬೋದು, ಶರಣರ ಪವಾಡಗಳನ್ನಾಗಿರ್ಬೋದು, ಸಂತರ ಮಹಾಂತರ ಒಂದು ಕೃಪೆಗಳನ್ನ, ಅಂತಹ ಎಲ್ಲ ಒಂದು ಒಳ್ಳೆ ಒಳ್ಳೆ ಕಾರ್ಯಗಳನ್ನೆಲ್ಲ ಕಟ್ಟಿ ಹಿಡಿದಿಟ್ಟಿರ್ತಕ್ಕಂಥ ಸಂಸ್ಕೃತಿ ಮುಂದಿನ ಪೀಳಿಗೆಗೆ ಅದನ್ನ ದಾಟಿಸುವಂತ ಸಂಸ್ಕೃತಿ ಎಲ್ಲಿ ಇತ್ತು ಅಂದ್ರ ಆ ಜಾನಪದದೊಳಗ ನಾವು ಕಾಣ್ತೀವಿ. ಹಿಂಗ ಒಂದು ಕೊನೆಯದಾಗ ಒಂದು ಗೀತೆಯನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಿಂಗ ತಾಯಿ ತವ್ರ ಮನೆಯೊಳಗಿದ್ರು ಒಬ್ಬಾಕಿ ಹೆಣ್ಮಗಳನ್ನ ಆ ಕಡೆ ನಾವು ಈ ಕಡೆ ಬಿಜಾಪುರ ಕಡೆಯಿಂದ ಈ ಕಡೆ ಮ್ಯಾಗಡೆ ಅಂತೀವ್ರಿ, ಆ ಕಡೆ ಕಲ್ಯಾಣ ಕರ್ನಾಟಕ ಭಾಗ ಬಳ್ಳಾರಿ ಕೊಪ್ಪಳ ಹೋದ್ರ ತೆಳಗಡೆ ಅಂತೀವ್ರಿ ನಾವು, ಆ ತೆಳಗಡೆ ಈ ಕಡೆ ಮ್ಯಾಗಡೆ ಅಂತೀವಿ. ಇಲ್ಲಿ ಹೆಣ್ಮಗಳನ್ನ ಆ ಕಡೆ ತೆಳಗಡೆ ಕೊಟ್ಟಿದ್ರು. ಅವಾಗ ಆಕಿ ಅಲ್ಲಿ ಆರಾಮಾಗಿ ಸಂತೋಷವಾಗಿದ್ಲು.
ಬಳೆಗಾರ ಬಳೆ ಹಾಕ್ಲಿಕ್ಕೆ ಬರ್ತಿದ್ದ. ಮಾತಾಡ್ತೀವಲ್ರಿ, ಹಂಗಿದ್ದಿಲ್ಲ ಅವಾಗ. ಬಳೆಗಾರ ಬಳಿ ಹಾಕ್ಲಿಕ್ಕೆ ಬಂದಾಗ ಸುದ್ದಿ ಹೇಳ್ತಿದ್ದ, ನಿನ್ನ ತವ್ರನವರು ಆರಾಮದಾರ, ಅವ್ರಿಗೆ ಹೋಗಿ ನಿನ್ನ ಮಗಳ ಆರಾಮದಾಳ ಅಂತ ಹೇಳಿ ಸಂದೇಶವನ್ನ ಕೊಡ್ತಕ್ಕಂಥ ಪೋಸ್ಟ್ ಮಾಸ್ಟರ್ ತರ ವರ್ಕ್ ಮಾಡ್ತಿರೋರು ಯಾರಂದ್ರ ಆಗಿನ ಬಳೆಗಾರ ಆಗಿದ್ರು. ಅದಕ್ಕ ಬಳೆಗಾರ ಹೇಳ್ದ, ನೋಡವ ನಿನ್ನಪ್ಪ ಬಿತ್ತಬೇಕಂತಾನ, ಆ ಕಡೆ ಮಳಿ ಇಲ್ಲ ಅನ್ನೋಣ ಆಕಿಗೆ ಸಂಕಟ ಆಯ್ತು. ಇಲ್ಲಿ ನನ್ನ ಊರಾಗ ಮಳೆಯಪ್ಪ ಬಂದು ಮಳಿ ಸುರ್ಸಾಕತ್ತಾನ, ನನ್ನ ತವ್ರ ಮನಿ ಕಡೆ ಹೋಗಿ ಒಂಚೂರು ಮಳಿ ಸುರಿಸ್ಬಾರ್ದ ಅಂತ ಹೇಳಿ ಆಕಿ ಮನಸ್ಸು ತಲ್ಲಣಗೊಂಡಾಗ ಹುಟ್ಟುಕೊಂಡಿರ್ತಕ್ಕಂಥ ಒಂದು ಗೀತೆ ಅಂದ್ರ, ಒಂದು ಜಾನಪದ ಹಾಡು ಅಂದ್ರ ಇದು. ಆಕಿ ಬೇಡ್ಕೊಂತಾಳ, ಮೂಡ್ಲ ಸೀಮಿಗೆ ಹೋಗಿ ಮ್ಯಾಗಡೆಗೆ ಹೋಗಿ ಅಂದ್ರ ಆ ಕಡೆ ನನ್ನ ಊರೈತಲ್ಲ ಅಲ್ಲಿ ಹೋಗಿ ಮಳಿ ಸುರಿಸು, ನನ್ನ ಅಪ್ಪ ಅವ್ಗ ಸಂತೋಷ ಆಗ್ತದ, ಅಲ್ಲಿ ನನ್ನ ಎಲ್ಲ ತವರಿನ ಬಳಗಕ್ಕ ಆ ನೆಲಕ್ಕ ನಿನ್ನ ಮಳೆಯ ಭಕ್ತಿಯ ಧಾರೆಯನ್ನ ಸುರಿಸಿ ಅಲ್ಲಿ ಎಲ್ಲರ ಹೊಟ್ಟೆಯ ತುತ್ತಿನ ಚೀಲವನ್ನ ತುಂಬಿಸುವ ಕಾರ್ಯ ಮಾಡು ಮಳೆರಾಯ ಅಂತ ಹೇಳಿ ಆಕೆ ಹೆಂಗ ಬೇಡ್ಕೊಂಡ್ಲು ಅಂದ್ರ, ಮೂಡಲ ಸೀಮೆಗೆ ಹೋಗಿ ಬಾರಯ್ಯ ಮಳೆಯಪ್ಪ ಮಳೆರಾಯ ಕರೆಯುತ್ತಾರೋ ನಿನ್ನ, ಕರೆಯುತ್ತಾರೋ ನಿನ್ನ. ಮಳೆಯಪ್ಪ ಮಳೆರಾಯ ಕರೆಯುತ್ತಾರೋ ನಿನ್ನ, ಹೊಯ್ ಮಳೆಯಪ್ಪ ಮಳೆರಾಯ ಕರೆಯುತ್ತಾರ ನಿನ್ನ, ಕರೆಯುತ್ತಾರ ನಿನ್ನ. ಮೊದಲ ಸೀಮೆಗೆ ರೈತರು ಹೊಲದಾಗ ಫಲ ನೆಟ್ಟು ಕೈಯ ಮುಗಿದಾರ, ಕೈಯ ಮುಗಿದಾರ, ಕೈಯ ಮುಗಿದಾರ, ಕೈಯ ಮುಗಿದಾರ. ಮಳೆಯಪ್ಪ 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 ಮಳೆರಾಯ ಕರೆಯುತ್ತಾರೋ ನಿನ್ನ, ಕರೆಯುತ್ತಾರೋ ನಿನ್ನ, ಕರೆಯುತ್ತಾರೋ ನಿನ್ನ, ಕರೆಯುತ್ತಾರೋ ನಿನ್ನ, ಕರೆಯುತ್ತಾರೋ. ಮೇಡಮ್ ಅವ್ರ ಇನ್ನೊಂದ್ ಜರ ಆಡಿದ್ರೆ ಮತ್ತೆ ಮಳಿ ಗಿಳಿ ಬಂದಿತ್ತು ಸಾಕಂತೀರನ? ಯಾಕಂದ್ರ ಈ ವಾರ ಕಂಟಿನ್ಯೂ ಮಳಿ ಆಗೈತನಂತೀನ್ರಿ. ಇರ್ರಿ, ಮಳೆರಾಯಪ್ಪ ಸುರಿಸಿದಷ್ಟು ನಮ್ಮ ನೆಲ ಹಸನಾದಷ್ಟು, ಹಸಿರು ಚಿಗಿದರದಷ್ಟು ನಮ್ಮೆಲ್ಲರ ಹೊಟ್ಟೆ ತಂಪಾಗ್ತದ. ಆ ತಂಪಿಗೆ ಅದಕ್ಕೆ ಕಾರಣ ಅಂದ್ರ ಮಳೆರಾಯ ಅಂತ ಹೇಳ್ತಾ ನಾವೆಲ್ಲ ಮಳೆಯಾಶ್ರಿತರು. ಅವನಿಂದಲೇ ನಮ್ಮ ಧರೆಯೆಲ್ಲ ಇವತ್ತು ಪಾವನ ಆಗ್ತದ. ಅನ್ನದಾತನಿಂದ ನಾವೆಲ್ಲ ಬದುಕಿದೀವಿ ಅಂತ ಹೇಳ್ತಾ ಆ ಅನ್ನದಾತನಿಗೂ ಕೂಡ ಒಂದು ದೊಡ್ಡ ಚಪ್ಪಾಳೆ ಮೂಲಕ ಒಂದು ಸಲಾಮನ್ನ ನಾವೆಲ್ಲರೂ ಈ ಸಂದರ್ಭದಲ್ಲಿ ಸಲ್ಲಿಸೋಣ. ಯಾಕಂದ್ರ ಜಾನಪದಕ್ಕೆ ಮೂಲ ಅಂದ್ರ ಅನ್ನದಾತ. ಆ ಅನ್ನದಾತನಿಗೂ ಕೂಡ ಈ ಸಂದರ್ಭದಲ್ಲಿ ಒಂದು ಶರಣು ಶರಣಾರ್ಥಿಗಳನ್ನ ಸಲ್ಲಿಸಿ ಕೊನೆಯದಾಗಿ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆವಾಗೆಲ್ಲ ನಮ್ಮ ಗುಡಿಯೊಳಗ, ದೇವರ ಗುಡಿಗಳೊಳಗ ದೇವ್ರು ಹೆಂಗಿದ್ವು ಅಂದ್ರ ಕಲ್ಲಾಗಿದ್ದು, ನಮ್ಮ ಮನಸ್ಸು ಬಂಗಾರ ಆಗಿತ್ತು. ಈಗ ಹೆಚ್ಚು ಹೆಚ್ಚು ನಾವೆಲ್ಲ ಕಲ್ತಂಗ ದೇವರ ಗುಡಿಯೊಳಗ ಮೂರ್ತಿಗಳು ಹೆಂಗಾಗ್ಯಾವಂದ್ರ ಬಂಗಾರ ಆಗಾಕತ್ತಾವ, ನಮ್ಮ ಮನಸ್ಸೆಲ್ಲ ಕಲ್ಲಾಗೈತಿ. ಇಂಥ ಜಾನಪದ ವಿಷಯಗಳ ಮೂಲಕ ನಮ್ಮ ಮನಸ್ಸುಗಳೆಲ್ಲ ಬಂಗಾರಮಯವಾಗ್ಲಿ, ನಮ್ಮ ಬಾಳೆಲ್ಲ ಹಸನಾಗ್ಲಿ. ಇಂಥ ಎಲ್ಲ ಕಾರ್ಯಕ್ರಮಗಳು ಇವತ್ತು ಒಂದು ಅನುವು ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಜಿಲ್ಲಾಧ್ಯಕ್ಷರಿಗೂ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಮತ್ತೊಮ್ಮೆ ಹಾಗೂ ತಮ್ಮೆಲ್ಲರಿಗೂ ಕೂಡ ವಂದಿಸಿ ಅನಂತ ಅನಂತ ಶರಣು ಶರಣು ಶರಣಾರ್ಥಿಗಳು.